ಯಾರ್ಯಾರೆಲ್ಲ ಜಿಯೋ ಸಿಮ್ಮನ್ನು ಬಳಸ್ತಾ ಇದ್ದೀರಾ ಎಲ್ರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಯಾಕೆ ಅಂತ ಅಂದರೆ ಜಿಯೋ ಕಡೆಯಿಂದ ಈ ಮೊದಲಿಗೆ ಎಲ್ರಿಗೂ ಕೂಡ ಜನಪ್ರಿಯ ಆಗಿರುವಂತಹ, ಫೇವ್ರೆಟ್ ಆಗಿರುವಂತಹ ಒಂದು ರೀಚಾರ್ಜ್ ಪ್ಲಾನನ್ನು ಮತ್ತೆ ಬಿಡುಗಡೆ ಮಾಡಿದೆ. ಅದು ಕೂಡ ಅತಿ ಕಡಿಮೆ ಬೆಲೆಯೊಳಗಡೆ. ಹಾಗಾದರೆ ಆ ಪ್ಲಾನ್ ಯಾವುದು, ಯಾವಾಗಿಂದ ಬಂದಿದೆ, ಎಲ್ಲ ಕೂಡ ನಿಮಗೆ ತಿಳಿಸ್ಕೊಡ್ತೇನೆ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದೀರಾ, ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಜಿಯೋ ಅನ್ನುವಂಥದ್ದೇ ಭಾರತದಲ್ಲಿ ನಂಬರ್ ಒನ್ ಅಂತ ಹೇಳಬಹುದು. ಯಾಕೆ ಅಂತ ಅಂದರೆ ಅತಿ ಕಡಿಮೆ ಬೆಲೆಯೊಳಗಡೆ ರೀಚಾರ್ಜ್ ಪ್ಲಾನನ್ನು ಕೊಡ್ತಾ ಇರುತ್ತೆ, ಅದಕ್ಕೇ ಫೇಮಸ್ ಅಂತಾನೆ ಹೇಳಬಹುದು. ಅದರಲ್ಲಿ ತುಂಬ ಜನಪ್ರಿಯ ಆದಂತಹ ಪ್ಲಾನ್ ಯಾವುದು ಹೇಳಿ ಆಗಲೇ, ನೂರ ಎಂಬತ್ತೊಂಬತ್ತು ರೂಪಾಯಿಯ ರೀಚಾರ್ಜ್ ಪ್ಲಾನ್ ತುಂಬಾ ಜನಪ್ರಿಯ ಆಗೋಗ್ಬಿಟ್ಟಿತ್ತು. ಎಲ್ಲರೂ ಕೂಡ ಅದನ್ನು ಹಾಕಿಸ್ಕೊಳ್ತಾ ಇದ್ದರು. ಆ ಒಂದು ರೀಚಾರ್ಜ್ ಪ್ಲಾನ್ ಮತ್ತೆ ಬಿಡುಗಡೆ ಮಾಡಿದ್ದಾರೆ. ಅದು ಯಾಕೆ ಅಂತ ಅಂದರೆ ಇತ್ತೀಚೆಗಷ್ಟೇ ಟಿ ಆರ್ ಎ ಐ ಕಡೆಯಿಂದ ಒಂದು ಆದೇಶ ಬಂದಿತ್ತು. ಈ ಜಿಯೋ ಆಗಿರಲಿ, ಏರ್ಟೆಲ್ ಆಗಿರಲಿ, ಯಾವುದೇ ಆಗಿದ್ದರೂ ಕೂಡ ಇಂಟರ್ನೆಟ್ ಅವಶ್ಯಕತೆ ಇಲ್ಲ ಅಂತಂದರೂ ಕೂಡ ರೀಚಾರ್ಜ್ ಪ್ಲಾನ್ ಒಳಗೆ ಇಂಟರ್ನೆಟನ್ನು ಹಾಕ್ತಾ ಇದ್ದರು. ಕೇವಲ ಎಸ್ ಎಮ್ ಎಸ್ ಮತ್ತು ಕರೆ ಮಾತ್ರ ಇರುವಂತಹ ಪ್ರೀಪೇಯ್ಡ್ ರೀಚಾರ್ಜ್ ಪ್ಲಾನ್ಗಳು ಇರಲಿಲ್ಲ. ಹಾಗಾಗಿ ಹೊಸ್ದಾಗಿ ತರಬೇಕು ಅಂತ ಆದೇಶವನ್ನು ಮಾಡ್ತಾ ಇದ್ದಂಥದ್ದು. ಹಾಗಾಗಿ ಅದನ್ನು ಸೀರಿಯಸ್ ಆಗಿ ತಗೊಂಡು ಜಿಯೋ ಕೂಡ ಇವಾಗ ಒಂದು ಹೊಸ ರೀಚಾರ್ಜ್ ಪ್ಲಾನನ್ನು, ಅಂದರೆ ಹಳೇದೇನಿತ್ತು ಅದನ್ನೇ ಮತ್ತೆ ಲಾಂಚ್ ಮಾಡಿರೋ ಅಂಥದ್ದು. ಅದು ಯಾವುದು ಅಂತ ಹೇಳ್ತೇನೆ ನೋಡಿ. ಈ ಒಂದು ನೂರ ಎಂಬತ್ತ ಒಂಬತ್ತು ರೂಪಾಯಿಗಳ ರೀಚಾರ್ಜ್ ಪ್ಲಾನ್ ಎರಡು ಜಿ ಬಿ ಡೇಟಾವನ್ನು ಹೊಂದಿರುತ್ತೆ. ಅನ್ಲಿಮಿಟೆಡ್ ಕಾಲ್ಸ್, ಎಷ್ಟು ಬೇಕಾಗಿದ್ದರೂ ಕರೆಗಳನ್ನು ಮಾಡಬಹುದಾಗಿರುತ್ತೆ. ಮತ್ತು ಹಂಡ್ರೆಡ್ ಎಸ್ ಎಮ್ ಎಸ್ ಇರುತ್ತೆ. ಇಪ್ಪತ್ತೆಂಟು ದಿನಗಳ ವ್ಯಾಲಿಡಿಟಿ ಇರುತ್ತೆ. ಇದರ ಜೊತೆಗೆ ಬೇರೆ ಬೇರೆ ಪ್ಲಾನ್ಸ್ಗಳು ಕೂಡ ಬಂದಿರೋ ಅಂಥದ್ದು. ಅವು ಯಾವ್ಯಾವು ಅಂತ ಅಂದರೆ ನೂರ ತೊಂಬತ್ತ ಎಂಟು ರೂಪಾಯಿಯ ರೀಚಾರ್ಜ್ ಪ್ಲಾನ್ ಅನ್ನುವಂಥದ್ದು ಇರುವಂಥದ್ದು. ಇದರಲ್ಲಿ ಏನೇನಿದೆ ಅಂತ ನೋಡೋಣ. ಇದು ದಿನಕ್ಕೆ two G B high speed ಡೇಟಾವನ್ನು ಕೊಡುತ್ತೆ, ಅನಿಯಮಿತ ಫೈವ್ ಜಿ ಜೊತೆಗೆ, ಮತ್ತು ಹದಿನಾಲ್ಕು ದಿನಗಳ ಅವಧಿ ಇರುತ್ತೆ. ಮತ್ತು ಒ ಟಿ ಟಿ ಪ್ರಯೋಜನಗಳನ್ನು ಕೂಡ ಪಡ್ಕೊಳ್ಬಹುದಾಗಿ ಇರುತ್ತೆ. ನೆಕ್ಸ್ಟ್ ಬಂದು ನಾಲ್ನೂರ ನಲವತ್ತ ಐದು ರೂಪಾಯಿಯ ರೀಚಾರ್ಜ್ ಪ್ಲಾನ್. ಇದು ಕೂಡ ಇಪ್ಪತ್ತೆಂಟು ದಿನಗಳ ವ್ಯಾಲಿಡಿಟಿ ಇರುವಂಥದ್ದು. ದಿನಕ್ಕೆ ಟೂ ಜಿ ಬಿ ಡೇಟಾ ಸಿಗುತ್ತೆ, ಅನಿಯಮಿತ ಕರೆಗಳು ಕೂಡ ಇರ್ತವೆ, ನೂರು ಎಸ್ ಎಮ್ ಎಸ್ಗಳು ಸಹ ಇರ್ತವೆ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.